ಭಾಸ್ಕರಣ್ಣ ಬೆಡಿತುಲೆ ಗನ್ ಶಾಟ್ ಪಾಡ್ಲೆ ಪಾಡ್ಲೆ. ಎಸ್, ಕಂಗ್ರಾಚುಲೇಷನ್ ಭಾಸ್ಕರಣ್ಣ. ಇಲ್ಲಿಂದ ಹೋಗ್ಬೇಕು. ಇಷ್ಟು ಹತ್ತಿ ಬಂದಿದ್ದೇವೆ.
ಬತ್ತರೆ ಒಂಜಿ ಸಾರ್ಥಕ.
ಸಾರ್ಥಕ ಅಂಡ ಬಿಡ್ಲೆ. ಶೇರ್ ಮಾಡಿ. ಯಾವ ಆತ್ ಯಾವ.
किसी के चेहरे का रंग खिल गया, बिछड़ा हुआ आज कोई उसको मिल गया। किसी के चेहरे का रंग खिल गया।
ಅದು ಕಿಶನ್ ಅವರು Edakkal caves. ಜನ ಉಂಡೊಂಜಿ ಇದರ ಯಾರು ಮಾರೆ ಬರ್ದದ್ದು? ಇಷ್ಟು ಕೆಲಸ ಮಾಡಿದ್ದಾರೆ ಈ ಗುಡ್ಡೆ ಹತ್ತಿ. ಮಣಬ್ರು ಎಕಡೆ ದುಃಖ ಬರ್ತು ಬರ್ತು ಸಾಕಾತಂತೆ. ಬೊಲ್ಪುಗಳ ಬರ್ತದೆ, ಬೊಲ್ಪು ತಿನ್ನ ಖಾರ ಅದು ಇತ್ತದ ಬಿರಿಯಾನಿ ಕತೆ ಗೋವಿಂದ ನಾನು ಎಂತ ಕೆಲಸ ಒಂಜಿ ಅಂದೇಲ್ ಬತ್ತಂತ ಎಡ್ಡೈತು ರಗಾಲಿದ್ದೆ ಅಮ್ಮ. ಪೋಂಡು ಪೋಂಡು ನೇ ನಿಕ್ಲು ಪೂರ ಅವನಾಗ್ಲ ಅಲ್ಲಲ್ಲಿ ಬರಿಟಿ ಕುಲೋನ್ಲೆ ಏತು ಬರಿತಾನ ಅಲ್ಲಲ್ಲಿ. ಹೇಗೆ ಸರ್, ನೀವು ಬಂದದ್ದು ಬಂದದೇ ಆಯ್ತಾ ಸೀದಾ? ಶಶಿಧರ್ ಸರ್ ಬಂದದ್ದು ಬಂದದೆ ಅಲ್ಲ, ಕ್ಯಾರೆಲ್ಲ. ಒಂದು ದಾದೆ ಇಂಚಲ ಜಲಪಾತ ಮಂಡೆಟ್ಲ ಜತ್ತೊಂದು. ಸರ್, ನಾನು ಇನ್ನೊಮ್ಮೆ ಸರ್ ಇನ್ನೊಮ್ಮೆ ಹೇಳ್ತಿದ್ದೇನೆ, ನೀವು ಸ್ವಲ್ಪ ರೆಸ್ಟ್ ಮಾಡಿ ಹೋಗಿ ಸರ್. ಗಡಿ ಬಿಡಿಲ್ಲ ನೋಡಿ ಗೈಸ್, ಸಿಫಾನ್ ಅವರು ನಮ್ಮನ್ನು ಬಿಟ್ಟು ಸೀದಾ ಹೋಗ್ತಿದ್ದಾರೆ. ಎಂತ ಕತ್ತೆ ನೋಡಿ. ಎಂಕಲ ಎಂಕಲನ ಬಿಡ್ದು ಪೋಪರದೆ, ಎಂಕಲನ ಬಿಡ್ದು ಪೋಪರದ, ಎಂಕಲನ ಬಿಡ್ದು ಪೋಪರತ್ತ ಓಲಿ ನಿಕ್ಲು ಪೋಲೆ, ನಿಕ್ಲು ಮೂಲ ಬಾಕಿ ಯಾರ ಅಂದೇ ಪೋಲೆ ಅಲ್ಲ ಪೋಲೆ ಒಂದು ಬೇತೆ ಒಂದು ಎಂಕಲಾಕಿವು ಅಂದೇ ಇರು ಶಾಲ ವಾಡಿನ ಇಡ ಮುಟ್ಟ ಬರ್ತಾರೆ ಈ ಜನ ಬರ್ಪ್ಲೆಗೆ ಜನ ಗೋವಿಂದ ಸಚಿನ್, ಬರಡ ಬರಡ ಬರಡ. ನಾನಲ್ಲ ಈತೆ ಬರಡ ಗುಡ್ಡೆ ಬರ್ತಾರೆ. ಅಬ್ಬ, ಇತ್ತ ಏಕಡೆ ತಲೆಕ ರೋಡ್ ಹತ್ತು ಕಲ್ಲಿ ಸ್ಟೆಪ್ಪು. ಗೈಸ್, ನಾಳೆ ಬರ್ತೋಡು, ನಾಣ ಬರ್ತಾನೆ ಇಪ್ಪಣ ಇತ್ತೆ ಇಪ್ಪಣ ಬರ್ತೀರ ಇರೆಗೆ ದೇರ್ ಪುಣ ಬೇಡ ಎಕಡ್ದಕ್ಕೆ.
ಬೇಕಾದ್ರೆ ಬಿಚ್ಚಿನಣ್ಣ.
ಓ ನಿಗ್ಲಿಂದ ಪೂಜೆ ಏನ ಬರುಚ ಸೆಲ್ಫಿ ವಿಡಿಯೋ ಬೆತ್ತೊಂದಲ್ಲ.
ಆಯ್ನವು ಯಾವ
ಬ್ರೋ ಬಚ್ಚೊಂದು ತೀರ್ಚ್.
ಹೋಗ್ಲಿಕ್ಕೆ ಮನಸ್ಸುಂಟು, ದಾರಿ
ಮಾಡಿ ಕೊಡ್ಬೇಕು. ಇತಿಹಾಸ ಒಂಜಿ ಮಲ್ಲೆ. ಹಾ, ಕಲ್ಲು ಬಂದಿತ್ತು ಅಂತ ಬಂದಾಗ.
ಲಾಡು ಎಲ್ಲ ಪತೊಂದು.
ಲಾಡು ಎಲ್ಲಿರ್ಸಿಯ ಆಯ್ಯೇರು ಹೈದರಾಲಿ ಬತ್ತದ ಅದನ್ನು ಹೊಟ್ಟೆ ಮಾಡ್ತೇನೆ ನಾನು.
ಬರ್ತನವೇ.
ಇಲ್ಲಿಂದ ಹೋಗ್ಬೇಕು. ಬೇಗ ಬೇಗ ಹೋಗಿ, ಬೇಗ ಹೋಗಿ ಗಾಯ್ಸ್. ಎಂತ ನೀವು ಮೆಲ್ಲಾನೆ ಹೋಗ್ತಿದ್ದೀರಿ? ನೀವೆಂತ ತಿರುಗಿ ನೋಡುದು ಬಚ್ಚಿದೆ ಅಂತ? ನಿಮ್ಮ ಮೇಡಮ್ ಅಲ್ಲಿ ಬಾಕಿ, ಅವರು ಬರುದಿಲ್ಲ.
ಕರ್ಕೊಂಡು ಬರೋದಲ್ಲ ನೀವು, ಎಂತ ನೀವು?
ನಾನೇ ಬರೋದು ಕಷ್ಟದಲ್ಲಿ, ಇನ್ನು ಅವರನ್ನು ಕರ್ಕೊಂಡು ಬಂದು ಯಾಕೆ? ಯಾಕೆ ಚಿಂತಿದ? ಬೋಲೆ ಬೋಲೆ ಓಲಲ್ಲ ಬೋಲೆ ಆ ಪೇಟೆಲ್ಲ ಬೋಲೆ. ನೋಡಿ, ಅಲ್ಲೊಂದು ಅಲ್ಲಿ ಒಂದು ಮಾಟ ಉಂಟು, ಅಲ್ಲಿಂದ ಕೂಡ ಹೋಗ್ಬೋದು.
ನೀವೇ ಹತ್ತಿ, ನಾವು ಈ ಮಾಟಲ್ಲಿ ಹೋಗ್ತೇವೆ.
ಹಾಯ್ ಹಾಯ್. ನೋಡಿ, ಇಷ್ಟು ಕಷ್ಟಪಟ್ಟು ಬರ್ತಿದ್ದಾರೆ. ಫುಲ್ಲು ಎಲ್ಲಿ ನೋಡಿದ್ರೆ ಕಲ್ಲು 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 ಕಲ್ಲು. ನಾಳೆ ರಪ್ಪ ಬಲಿ. ಸಚಿನ್, ಎಂಚಿನ ಬಗ್ಗೊಂದು ಬರೋದಿಲ್ಲ.
ಅಲ್ಲಲ್ಲ ಮುಟ್ಟು.
ಉಫ್, ಅಕ್ಲ ಒಳ್ಳಿರಿ ಬಾಕಿದ ಬಾಕಿ ಏನ ನಾನೆಲ್ಲ ಬೋರ್ಡತ್ತ ಬ್ರೋ. ಇದು ಭಾರಿ ಕಷ್ಟ ಇದೆ. ಇಲ್ಲಿ ಎಂಥದ್ದು ಮಾಡ್ತಿದ್ದಾರೆ. ಸ್ಟೆಪ್ ಎಲ್ಲ ಮಾಡಿದ್ದಾರೆ, ಸ್ಟೆಪ್ ಎಲ್ಲ ಮಾಡಿದ್ದಾರೆ. ಇನ್ನು ಕೂಡ ಹತ್ತಲಿಕ್ಕೆ ಉಂಟು. ಅಂಚತಿ ಇತನಿಕ್ಲು ಬರ್ತ ತುಳಸಿ ಬರ್ತು ಅನ್ನಾಗ ಅವನಿ ಪೊಲೀತ್ ಬೇನಿ ಬೂರುಂಟ ಓಲಿಪ್ಪರ್ ಮಾಟಕಲ ಯಾನ್ ತುಲೆ ಬರ್ಪುಣ ಅವಸ್ಥೆ ತುಲೆ ಮುಲ್ಲೆ ಇಂದೆ ನಾಲ್ನ ಮಲ್ಲ ಮಾಟೆ ಇದು ಮಾಟೆ ದೆತ್ತು ನಾನು ಏರಾಯಿ ಮಾಟೆ ದೆತ್ತು ನಾನು ಬೋಡಿ ಅಂದು ಕಮ್ಮಿಡ್ ಕಮ್ಮಿಡ್ ದಿಕ್ಕು ಅಂದ್ ನೇನು ಕೊಂಚ ಕೈ ಮುಗಿದು ಬೋಲಿ, ಬೇಗ ಬೋಲಿ ಸುನಿಲ್, ಕೈ ಮುಗಿದು ಬೋಲಿ. ದಾಲೇಜಿ ದುಂಬು ಪ್ಯಾನ್ ಎಂಕ್ ನೆರ್ನಾರು.
ನನ್ನನ್ನು ಹಾಕಿದ್ರೆ ಹೊಡಿತೇನೆ ನಾನು.
ಓ ಆಯ್ ಆಯ್, ಸೀನಾ ಸೀನಾ ನೋಡಿ ಅಲ್ಲಿ ಮಾಡ್ತಿದ್ದೆ. ಉಫ್.
ಕುಡಮಿತ್ತು ಮೋಡಿ.
ನಿಕ್ಲೋಡ ಜಪ್ಪಾರ? ಓಹ್, ಅವು ಜಪ್ಪಾರ. ನಾನು ನಾನೆಲ್ಲ ಫೋಡತ್ತಿ.
ಅವೇ ಇಲ್ಲ ಬನ್ನೆ ಅವರೆಲ್ಲ ಪೊರೆಲ್ಲದ ಚೂರು ಜಾರ ನೋಡತ್ತ ಬಚ್ಚಿರ ಜೀವಿತಲೇಕ ಹೊರಗೆ.
ನಮ್ಮ ಎಲ್ಲಿ ಹೋಗಿ ನಾನು ಬೇರೆ ಪೋಯ್ತು ವಿಡಿಯೋ ಮಾಡ್ದೆ ಬಸ್ ಅವನೇ ಉಂಟಿ.
ಅಕ್ಕೆ ನೀರಿನ ಮತ್ತೊಂದು ಏನು ವಿಡಿಯೋ ತಗೊಂಡು ವಿಡಿಯೋ. ಓಹ್, ಇಂದೆಲ್ಲ ಮಂಗೆದುಲೆ ನಳಿನಿ ನಳಿನಿ ತೇರ್ನ ಕನ್ನಡಕ ಹೋಯ್ತು ಹೋಗ್ಬುಂಡು. ನಳಿನಿ ಈರ್ನ ಪಿರಾವುದುಲೆ. ಇಷ್ಟು ಹತ್ತಿ ಬಂದಿದ್ದೇವೆ. ಇನ್ನು ಕೂಡ ನೋಡಿ, ಇದರೊಳಗಿಂದ ಇನ್ನೂ ಹೋಗ್ಬೇಕು, ಇನ್ನೂ ಹೋಗ್ಬೇಕು. ಉಫ್ ಉಫ್, ಇನ್ನು ಇನ್ನು ದಾರಿ ಇಲ್ಲ, ಇನ್ನು ಗುಂಡಿ ಅಂತ. ನೀವೆಂತ ಮೆಲ್ಲ ಮಾತಾಡಬೇಡಿ. ಸಚಿನ್ ಬ್ರೋ, ಸೈಲೆಂಟ್ ಪೋಡಿಗೆ ಜನ ಬುಡುಂಬ ಊರುಂಡಿ ಅವು. ಹ್ಞೂ ಪಾತಂದೇರಾನ್. ಸೇಮ್ ಅಂಚನ. ಹಾಂ, ಇಲ್ಲಿ ಭಾಗ ಈ ತನಕ ಕೂಡ. ಅತ್ತ ಮಲ ಸಂಗತಿಚ್ ಇಂದೇ ಐನಂಜಿ ಅಪ್ಪಗ ಆಪುಂಡ ತಿರ್ತದಿಲ್ಲ ಐನಂಜಿ. ಮೆಲ್ಲ ತಿರ್ತಿತ್ತು ಬಿಡ್ಲೆ ವಾಲ್ದಿದ್ಯಾರ ನಾನು ಸೈಟ್. ತೂವರ ಸುಲಭ ಮುಳು ಫೋಟೋக்கு ಪೂರ ಸೂಪರ್ ಹಾಕೊಂಡವು. ಇಪ್ಪಡಪ್ಪಗ ಈ ಜನ ದೆಪ್ಪೆದೆ, ಈ ಜನ ದೆಪ್ಪೆದೆ ಓಡ್ಸಿ. ಇರ್ಲ ಪನ್ಲೆ ಯಾರ ಪನ್ಲೆ.
ಬನ್ನಿ ಬನ್ನಿ ಜನರೇ.
ಇಂಚಿ ತಿರುಗುದು ಪನ್ಲೆ ಇರ ಆರಡೆ ಇಂಜಿನ. ಇರ್ ಬುಕ್ಕ ಇಂದೇ ಈರಣ ಬುಕ್ಕ ಟಿವಿ ತಗಲ ಬರೋ ಇಂಟರ್ವ್ಯೂ ಮಲ್ಪನಾಗ. ಸುನಿಲ್ ಎಂತ ಈಡೆ ಉಂಟ ಬತ್ತಾರ ನಾ ಬಸ್ ಬೋಡತ್ತಿ ಕುಡ ಬೋಡತ್ತ ಬೋಣ ಈಡೆ ಉಂಟ ಬತ್ತ ಬಸ್ ಬೋಡತ್ತಿ ಇರೋಲ್ಲ.
ಏ, ಈಗ ಇಳಿಲಿಕ್ಕೆ ಒಂದು ಒಳ್ಳೆ ಐಡಿಯಾ ಉಂಟು. ಈ ಸ್ಟೆಪ್ಪಿಂದ ಹೋಗಬೇಡಿ, ಅಲ್ಲಿಂದ ಬರಲಿದಾಯ್ತು, ಕೆಳಗಿರ್ತದೆ. ಹ್ಞೂ.
ಅಲ್ಲಿ ಅದರ ರೂಟ್ ಹೀಗೆಲ್ಲ ಆಗ್ಲಿಕ್ಕೆ ಉಂಟು, ಹಾಗೆ ಎಂತ ಮಾಡುದು?
ಬೋತು ಏತು ಬರ್ತದೆ ಏಪುತ್ತನು ಆ ಒಂದು ಪೈಪ್ ಹಿಡ್ಕೊಂಡು ಹೋಗ್ಬಿಡತ್ತೆ.
ಪೈಪ್ ಜಾರ್ನಾಗ ಲಭ್ಯ ನಾವು.
ಅಂಜತ್ತು ಇತ್ತವೇನಿ ಅರಿನಾಕ್ಷಿ ಮೇಡಮ್ ಪಲ್ಟಿ ಬಾಲ್ತೇನೆ ಕಾಯಿ ಕರ್ತು ಅಡಿ ತಗೊಳ್ಳಿ ಗುರುವಾರ ಅಂದು ಈ ನಮ್ಮನೆ ನಾರಕಾರಡ ಆರರ್ತಿ ಬಾಕಿ ಅದೇ ಒಂದು ಕ್ಲೋಸಿಗೆ ಅಂದು ಮಾರೆ ಬೋ. ಅಸಲಿ ಆಟ ಈಗ ಶುರು. ನೀನು ಎಡ್ಡೆಡ್ ಪಂಡ ಇರು ಬರೋಡ್ಚಿ ಅಲ್ಲ ಇಟ್ಲೆ. ಏ, ಎಲ್ಲೆ ಬಲೆ, ಎಲ್ಲೆ ಬಲೆ ಇರು. ಜಪ್ಪಡತ್ತ ಮಾರೆ ಅಂತನ್ನ ಇಂಕ ವಿಡಿಯೋ ಬಡ್ಚನ್ನ. ಗಾಯ್ಸ್, ಜಪ್ಪೆರ ಕೋಡಿಗೆ ಹಾಕೊಂಡು ಯಬೋ ದೇವರೇ, ಹೊರ ತಿರ್ತು ಎತ್ತಂಡೆ ಯಾವು, ಹೊರ ತಿರ್ತು ಎತ್ತಂಡೆ ಯಾವು, ಪೋಡಿಗೆ ಹಾಕೊಂಡು ಎನಕ ಪೇಡಿ ಆಗುದು.
ಅರ್ಧ ಅರ್ಧ ಹೋಗಿರುವ.
ತಿರ್ತು ಬೆನ್ನಿ ಪೊರ್ಲಂಟ ಗೋವಿಂದ ಶ್ರೀನಿವಾಸ ಗೋವಿಂದ. ಬನ್ನಿ ಬನ್ನಿ ಜನರೇ. ಭವನ ಪೋಡಿಗೆ ಹಾಕೊಂಡು ಹರಿನಾಕ್ಷಿ ಈರು ದಾತಿ ಬೇರೆ ಪೋತು ಎತ್ತಿನಾಗ ಎಂಕಲ್ಲ ಗ್ಯಾರಂಟಿ ಎತ್ತಿ ರಜ್ಜಿ. ಗಾಯ್ಸ್, ಹರಿನಾಕ್ಷಿ ಮೇಡಮ್, ನಿಮ್ಮ ಕತೆ ಎಂತ? ಈ ಹರಿನಾಕ್ಷಿ ಮೇಡಮ್ ನೋಡಿ, ಇಲ್ಲಿ ವ್ಯವಸ್ಥೆ ನೋಡಿ. ಬೇಗ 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 ಬೇಗ. ಈರು ಜಪ್ಪುನಾಗ ಮಜಾ ಮಾಡಿ ಕೂಸಾಲ. ನಾಳೆ ಲ್ಯಾಬ್ ಟೆಸ್ಟ್ ಮಾಡ್ಲಿಕ್ಕೆ ಉಂಟು ಚೈತ್ರ ಅವರೇ. ನಾಳೆ ಲೆಮನಿಗೆ ಸಾಲ್ಟ್ ಹಾಕ್ಲಿಕ್ಕಿಲ್ಲ. ತುಲೆ ಇತ್ತೆ ತುಲೆ ಇತ್ತದ ಇದು ಆಗ್ತದೆ ರೀ. ಇತ್ತದೇ ಪೂಜೆ ಕರ್ತವೆ ಆತಂದಿತ್ತು. ಒಂದು ಗಾಯ್ಸ್, ಜಾಗ್ರತೆ ಬೋಲೆ ಬೂರೋಡ್ಚಲ್ಲ. ಈಗ ಇಳಿವಾಗ ಕಾಲು ಹೇಗೇನಾದ್ರೂ ಹೀಗೆ ಪಲ್ಟಿಯಾಗಿ ಬಿದ್ದರೆ ಗೋವಿಂದ. ಈಗ ನನ್ನ ಎದುರಿನವ್ರು ಏನಾದರೂ ಕಾಲು ಪಲ್ಟಿಯಾಗಿ ಬಿದ್ದರೆ ನನಗೆ ನೋಡ್ಲಿಕ್ಕೆ ಆಗ್ತದೆ. ಹರಿನಾಕ್ಷಿ ಮೇಡಮ್ ಎದುರಿಕೆಯಲ್ಲಿ ಓಡಿ ಆಗ್ತದೆ. ಕೂಡ ಜಪ್ಪಡು ಕೊರೆ ಇಲ್ಲ, ಕೊರೆ ಇಲ್ಲ. ಇನ್ನು ಕೊರ್ಚೋಳು ಕೊರ್ಚೋಳು ಪಟ್ಟಣ ಗೇಟಿಯ.
അവിടെയാണ് ലാസ്റ്റ്.
ಇದು ಇറങ്ങുന്നതാ, ಇದು ಇറങ്ങുന്നതാ. ಗೈಸ್, they ಬೇಗ ಬೇಗ ಬೋಲೆ. ಹಲೋ ಗೈಸ್, ಬಿಂದು ಗೈಸ್, ಬೇಗ ಬೇಗ ಬೋಲೆ. ಮ್ಯಾಟ್ರ್ ಸೀರಿಯಸ್ ಆಗ ತೊಂದರೆ ಎಂಕ್ ಸೀರಿಯಸ್ ಆವಡು. ಸೀರಿಯಸ್ ಅಂಟ ವೈರಲ್ ಆಪಣ. ಹರ್ಷಿತ ಅಲ್ಲೇ ಬಾಕಿ ಆಯ್ತಾರೆ ಪಿರಾವಟೆ ನಿಧಾನ ಬರೋದಿಲ್ಲ ತೊಂದರೆ ಜಿ ಎತ್ತು ಬೇರೆ ಈರೆ ಆಡೆ ಎತ್ನಾಗ ಎತ್ತು ಬೇರೆ. ಪ್ರತೀಕ್ಷಾ ಅವರೇ, ನೀವೆಂತ ನಿಮ್ಮ ಮೇಡಮ್ ಅವರಲ್ಲಿ ಫುಡ್ ಇಡ್ತಿದ್ದಾರೆ ಹರಿನಾಕ್ಷಿ.
ಕೀರ್ತೇಶ್ವರ ಗ್ರೌಂಡ್ ಬಾರಿ ಮಲ್ಲೆ ಹೋಜಿನ. ಓ ಸುಶೀಲಕ್ಕದಲ್ಲ ಅಲ್ಲಿ. ಸುಶೀಲಕ್ಕ ಈರು ಓಡಿ ಅವತ್ತನೇ ಈರ್ದಾನೆ ಇಡಿ ಆತ. ನೋಡಿ ಗಾಯ್ಸ್, ಅಲ್ಲಿ ಸುಶೀಲಕ್ಕ ಇದ್ದಾರೆ. ಇದು ದಾತೆ ಗುಡ್ಡೆ ಬರ್ತಾರೆ ಬರ್ತಾರೆ. ಅವಲ್ಲ 10 ರೂಪಾಯಿ ಎಲ್ಲ ಬಿಟ್ಟು ಬೇಜಾರು ಮುಲ್ಪ 2,000 ರೂಪಾಯಿ ಗೋವಿಂದ. ಅನುಭವ ಅಂಡ ಗೊತ್ತಾಪುಂಡು, ಅನುಭವ ಗೊತ್ತಾಪುಂಡು ಬೇಕಾರ್ತು. The ಇರ್ನ ಇರ್ನ ಫ್ರೆಂಡ್ ತುಲೆ ಅಲ್ಲ ಅಲ್ಲಿ ತುಲೆ ಕುಳಿತನ ಸ್ಟೈಲ್ ತುಲೆ. ಓನರ ಎಂಚಾಂಡ್ರಿ ಮಿತ್ತು ಬರ್ತನ?
ಭಾರಿ ಖುಷಿ ಆಂಡಿ.
ಅಂಡ ಬಚ್ಚಿನೀರಿ.
ಬಚ್ಚಿನ ಬತ್ತರೆ ಒಂಜಿ ಸಾರ್ಥಕ.
ಸಾರ್ಥಕ ಅಂಡ.
ಸಾರ್ಥಕ ನನ ಎಂಕ್ಲ.
ಆಂಟ್ಲ ಇರ್ನ ಸಾರ್ಥಕ ಇರ್ನ ಮೋನೆಟೆ ಗೊತ್ತಾಪುಂಡು.
ಪುನಂಚಿನ ಒಂಜಿ ಎಂಕ್ಲೆಗ್ ಗ್ಯಾರಂಟಿ.
ಅಂದ. ಅಂದ ಆಂಟ್ಲ ಇರ್ನ ಮೋನೆಟೆ ಗೊತ್ತಾಪುಂಡು ಬಚ್ಚಿನ ಪೋಡಿಗೆ ಅನ್ನ ತಿರ್ತು ಜಪ್ಪನಾಗ.
ದಾಲ ಕೋಟಿಗೆ ಧೈರ್ಯ ಇತ್ತು.
ಅಂದ 3 ರೂಪಾಯಿ 10 ರೂಪಾಯ? ಮೂರು ಪೀಸ್ 10 ರೂಪಾಯಿಗೆ ಏರೆ ಬೋಡು. 10 ರೂಪಾಯಿಗೆ ಮೂಜಿ ಪೀಸಿಗೆ, 10 ರೂಪಾಯಿಗೆ ಮೂಜಿ ಪೀಸಿಗೆ. ಬಲೆ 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 ಬಲೆ. 10 ರೂಪಾಯಿಗೆ ಮೂಜಿ ಪೀಸ್, 10 ರೂಪಾಯಿಗೆ ಮೂಜಿ ಪೀಸ್. ಏರ್ಲದೆ ನೋಡಿ. 10 ರೂಪಾಯಿಗೆ ಮೂಜಿ ಪೀಸ್. ಬೇಗ ಬಲೆ, ಬೇಗ ಬಲೆ. 10 ರೂಪಾಯಿಗೆ ಮೂಜಿ ಪೀಸ್, 10 ರೂಪಾಯಿಗೆ ಮೂಜಿ ಪೀಸ್. ಇಂದೇ ಎಲ್ಲ ಮಂಗೆ ಹತ್ತನು. ಹಾಂ ಹಾಂ, ತೊಂದರೆ ಕೊಬ್ಲಿ ಕೊಬ್ಲಿ.
ಬಾಟ್ಲು ತಣ್ಣಿ ಬಾಟ್ಲು.
ತಣ್ಣಿ ಅಲ್ಲ, ಬೆಳ್ಳ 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 ಬಾಟ್ಲು. ಶೇರ್ ಮಾಡಿ. ಯಾವ ಆತ್ ಯಾವ ಭಾಸ್ಕರಣ್ಣ, ಈ ಸರ್ತಿ ಒಂಜಿ ಪಂಜಿ ಬೂರೋಡಿ.
ಏನೊಂಜಿ ಉಡುಪೆ?
ಸುನಿಲ್, ಈ ಸರ್ತಿ ಒಂಜಿ ಭಾಸ್ಕರಣ್ಣ ಪಂಜಿ ಬೂರೋಡಿ.
ಏನು ಉಳಿಪೆ? ನೆಕ್ಸ್ಟ್ ಏನಂಜಿ ಎತ್ರ ರೂಪಾಯಿ? 10 ರೂಪಾಯಿ ಕೊಡ್ತಾರಾ?
ಒಂದು ಒಂದೇ ಭಾಸ್ಕರಣ್ಣ ಗನ್.
ಅದು ಲಾಸ್ಟ್ ಪಾಯಿಂಟ್.
ಭಾಸ್ಕರಣ್ಣ ಬೆಡಿತುಲೆ ಗನ್ ಶಾಟ್. ಪಾಡ್ಲೆ ಪಾಡ್ಲೆ ಪಾಡ್ಲೆ. ಎಸ್, ಕಂಗ್ರಾಚುಲೇಷನ್ ಭಾಸ್ಕರಣ್ಣ. ದಾತಿ ಗುಂಡಿ ದಾತಿ ಗುಂಡಿಗೆ.
Hi guys, welcome back to our YouTube channel.
World of Bharat channel.
World of ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
like like ಮಾಡಿ, ಶೇರ್ ಮಾಡಿ. ನಾವು ಇವಾಗ ಎಲ್ಲಿಗೆ ಬಂದಿದ್ದೇವೆ?
Place name.
ಓಡೆ ಬರ್ತದೆ.
ಪ್ಲೇಸ್ ನೇಮ್.
ಪ್ರವೀಣ ಓಡೆ ಅಂತ ಮಾಮ ಕಾಡಕುಳ.
ಕಾಡ ಕುಯ್ಯನ.
ದಾದನ ಇಪ್ಪಳ ಬಲ್ಲೆ.
ಅಡ್ವೆಂಚರಸ್ ಪಾರ್ಕ್. ಇತ್ತ ಮೇರೆ ಜಿಪ್ ಲೈನ್ ಕುಲ್ಲ ಜನ ಇನ್ನ ಮೇರೆ ಯೂಟ್ಯೂಬ್ ಚಾನಲ್ ಯಾನೆ ಬ್ಯಾನ್ ಮಾಡ್ತಾರೆ.
ಜಿಪ್ ಲೈನ್, ಜಿಪ್ ಲೈನ್ ಕುಲ್ಲುತು ಮೇರೆ ಅರ್ಧಡ ಬಾಕಿ ಆತು. ಅವು ಬೊಕ್ಕ ಏರೆ ಹೋವು ಕಲೆಕ್ಟ್ ವೈಪಡಾತೇವು ಕಾರೆ ನಲ್ಪಾರ್.
ತೊಂದರೆ ಶಾಣಲ ಕುಲ ಹೊಡೆ ಅಲ್ಪ ಕುಲ್ಲದು ಜೆರ್ಗಾಯ್ ಸ್ವಲ್ಪ ಗೊತ್ತುಂಡೆ ಡ್ಯಾಮ್ ದಲ್ಪ ಅಲ್ಪ ಪಂಡೆ.
ಎಂಕ್ ಪಂಡೇರು ಜಿಪ್ ಲೈನ್ ಬಾರಿ ಡೇಂಜರ್, ಕುಲ್ಲಿಯರ ಬಲ್ಲಿ.
ಆರು ಬೋಟಿಂಗ್ ಬಿಟ್ಲ ಬಾರಿ ಬಂಗಾರ ಕುಲ್ದಿನಿ ಯಾನ್ ಫೋರ್ಸ್.
ಯಾರು ಬಣ್ಣ ಯಾನ್ ಫಸ್ಟ್ಗೆ ಬೋದು ಪುಂಡ್ಯ ಖುಷಿಯಾ ಪುಂಡು. ಓಲಾ ಬೂರುಂಟ, ಓಲಾ ಬೂರುಂಟ.
Hi guys.
Zip line ಉಂಡು, ಬಟ್ ಮಕ್ಳಿಗೆ ಮಾತ್ರೆಗಳ ಪೋಡಿಗೆ ಅಪ್ಪನಿಗೆ ವಾರ ಅರ್ಧದ ಬಾಕಿ ಅಂಟ. ಈರ್ನ ಜೋಕ್ರಂದ ಆಯ ಕುಲ್ಲ ಇಜ್ಜ ರೈಟ್. ಇಂದೆ ಮುಕ್ಲು ತೆಕ್ಕುಳ್ಳು ಪೇರು ದೆಟ್ಟು ಒಂದೆಟ್ಟು ಗೊಬ್ಬು ಇರುತ್ತೆ ಲಾಯ್ಪೇರು. ಪೋಂಡು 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 ಮಿತ್ತು ಮುಟ್ಟ ಅಲೆ ಬುಡಿಯರು ಮಂಜೊಟ್ಟಿಗೆ.
ವೇದ ಮೂಜೆನಾ ಒಟ್ಟುಗು?
ಬುಡ್ಲೆ. ಓ! ಪೋಪಾರ ಹೊರ ಮಾತ್ರ ಆಚೆ ಒಬ್ಬನೇ ಹೊರ ಮಾತ್ರ. ಇಲ್ಲಿಗೆ ಸೂ ಕೊಡಲಾಯಿತು. ಇವರ ಡ್ಯಾನ್ಸ್ ಇದೆ ಈಗ.
Guys.
Guys.
Full dance ಮಂತದ ಬಚ್ಚಿಡ್.
ಇವರೊಂದು ಕುಣಿದ್ರು, ಪುರ್ಸೊತ್ತಿಲ್ಲದೆ ಕುಣಿದ್ರು.
Off to Puttur.
Beggar beggar ಬಿಚ್ಚಿದೆ ಎಲ್ಲ, ಕಪ್ಪು ಕಪ್ಪು ಕಾಣ್ತಾ ಇದೆ. ಯಾರ್ದು ಗುರ್ತು ಸಿಗ್ತಾ ಇಲ್ಲ.
ಲಂಚ್ ಆದ್ ಪಂಡೆ ಅಂದ ಲಂಚ್ ಆದ್. ಗೈಸ್, ಇತ್ತೆ ಫಸ್ಟ್ ಹೋದು
ಇವರಿಗೆ ಒಂದು ಸ್ವಿಮ್ಮಿಂಗ್ ಪೂಲ್.
ಒಂದು ಸ್ವಿಮ್ಮಿಂಗ್ ಪೂಲ್.
ಒಟ್ಟಾರೆ ಆಗ್ತದೆ.
ಸ್ವಿಮ್ಮಿಂಗ್ ಪೂಲ್ ತೂದು ಇತ್ತೆ ಸ್ವಿಮ್ಮಿಂಗ್ ಪೂಲ್ ಕೊಂಡದ್ದೆ ಬಚ್ಚಿದ್ರಾಯ್ತು ಒಟ್ಟು.
ಅಂತ ಫುಲ್ ಬಚ್ಚಿ ಬೆವರ್ ಬಿಚ್ಚಿದೆ.
ಗೈಸ್, ನಿಖಲ್ ಬರ್ಪುಂಡ ಎಂಕ್ಲೆನ ಅಣ್ಣನಂಚ ಕಾಂಟ್ಯಾಕ್ಟ್ ಮನ್ಪುಲೆ.
ಬೆವರ್ ಬಿಚ್ಚಿದೆ. ಎಂಕಿತೆ?
ಮುಲ್ಪ ರೂಮ್ ಸ್ಪಾ ಉಂಡು, ರೂಮ್ the ಕೈತಲ್ ಸ್ಪಾ.
ಕಮಿಷನ್ ಕಮಿಷನ್ ಕೊರ್ಲೆ ಕಮಿಷನ್.
ಸ್ವಿಮ್ಮಿಂಗ್ ಪೂಲ್ ಉಂಡು, ಫೈರ್ ಕ್ಯಾಂಪ್ ಒಂಜಿ ಮಾತಲ ಒಂಜಿ.
ಫೈರ್ ಕ್ಯಾಂಪ್ ಇದೆ. ಫೆಸಿಲಿಟಿ ಎಲ್ಲ ಒಳ್ಳೇದಿದೆ, ನೀವೆಲ್ಲರೂ
ಫುಡ್ ಎಲ್ಲ ಫುಡ್.
ಈಗ ಇದು ನೀವೆಲ್ಲ ಕಾಣ್ತಿದ್ರ ಅಂತ ಗೊತ್ತಿಲ್ಲ, ಕಪ್ಪು ಕಪ್ಪು ಕಾಣ್ತಾ ಇದೆ.
ಅದು ತೊಂದ್ರೆ ಇಲ್ಲ, ನಮ್ಮ ವಾಯ್ಸ್ ಬಂದ್ರೆ ಸಾಕು ಗೈಸ್. Voice is main.
ನಾವು ಕಾಣದಿದ್ರೆ
ಅಲ್ಲ ಅಲ್ಲ, ಹಾಗಲ್ಲ, ಸರಿ ಸರಿ, ಬಚ್ಚಿದೆ.
ಅಲ್ಲ, ಅವ್ರದ್ದು ಬೇಕಾಗಿಲ್ಲ.
ಬಚ್ಚಿದೆ ನಿಮಗೆ. ಅಲ್ಲ ಅಲ್ಲ.
She is married, she is married, ನಂದು.
ಅಲ್ಲಲ್ಲ, ಅಲ್ಲಲ್ಲ ಅಲ್ಲಲ್ಲ, ನಿಮಗೀಗ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಕೊಟ್ರೆ ಎಂತ ಮಾಡ್ತೀರಿ?
We will play, of course, full enjoy.
ಸೀದಾ ಹೋಗಿ ಹಾರುದೆ.
ಹಾರುದೆ, ಇದ್ರಲ್ಲೇ ಇದ್ರಲ್ಲೇ ಹಾರುದು, ಮತ್ತೆ ರೆಸ್ಟ್ ಇಲ್ಲ.
ಈಗ ರಡ್ರ ನಮ್ಮ ರಡ್ರಡ್ ಉಣ್ಕೋಣ, ನಮ್ಮ ರಡ್ರಡ್ ಉಣ್ಕುತ್.
ಚಿಕನ್ ನಾನ್ ವೆಜ್ ಉಂಟು, ವೆಜ್ ಉಂಟು.
ಎಂಕ್ ಕೈಲ ಕೈಲ ಪಕ್ಕಾರ ಒಂದಿಚ್ಚಿ ಆನವನೆ ಬೇನ.
ಆ ನಮೂನೆ ನಲ್ತಿದೆ ಅಂಚಾರೆ ಕೈಲ ಮಿತ್ಪೋ ಒಂದಿಚ್ಚಿ ಆರ್ ನಲಿಪುರ ವಿಡಿಯೋ ಮನ್ಪೇರ ಆಯ್ತು. Sorry guys. 10 out of
comment ಮಾಡಿ ಆಯ್ತಾ? ಕಮೆಂಟ್ ಮಾಡಿ, ಲೈಕ್.
ನಿಕ್ಲನ ಕಮೆಂಟ್ಗೋಸ್ಕರ ಎಂಕ್ಲು ವೆಯ್ಟ್ ಮಾಡ್ತೋದಿಪ್ಪ. ಅವ್ರದ್ದು ಗಾಡಿ ಬರ್ತೇನೆ.
ಸೊ ವ್ಲಾಗನ್ನು ಎಂಡ್ ಮಾಡುವ. Thank you so much ಎಲ್ರಿಗೆ. Thank you, bye.
ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.